Lakshmi Nivasa ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಈ ಧಾರಾವಾಹಿ ಕನ್ನಡ ಕಿರುತೆರೆ ಲೋಕದಲ್ಲಿ ತನ್ನ ಅದ್ಭುತ ತಾರಾ ಬಳಗ ಮತ್ತು ಕಥೆಯಿಂದಾಗಿ ಮನೆ ಮನಸ್ಸುಗಳನ್ನ ಗೆದ್ದಿದೆ. ಇನ್ನು Lakshmi Nivasa ಧಾರಾವಾಹಿಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಆದ್ರೀಗ ಆ ಅಭಿಮಾನಿ ಬಳಗಕ್ಕೆ ಶಾಕಿಂಗ್ ನ್ಯೂಸ್ ಒಂದು ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, Lakshmi Nivasa ಸೀರಿಯಲ್ನಲ್ಲಿ ಲಕ್ಷ್ಮಿ ಪಾತ್ರದಲ್ಲಿ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಂತಹ ಶ್ವೇತಾ ಅವರು ಧಾರಾವಾಹಿಯಿಂದ ಹೊರ ನಡೆದಿದ್ದಾರೆ. ಇದು ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. ಹೌದು, ಈ ಬಗ್ಗೆ ಖುದ್ದು ನಟಿ ಶ್ವೇತಾ ಅವರೇ ಇನ್ಸ್ಟಾಗ್ರಾಂನಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸುಮಾರು ಒಂದು ವರ್ಷದಿಂದ Lakshmi Nivasa ಧಾರಾವಾಹಿ ಪ್ರಸಾರವಾಗ್ತಾ ಇದ್ದು, ಲಕ್ಷ್ಮಿ ಪಾತ್ರದಲ್ಲಿ ಶ್ವೇತಾ ಅವರು ಧಾರಾವಾಹಿಗೆ ಕಳೆಯನ್ನ ತಂದಿದ್ರು. Lakshmi Nivasa ಧಾರಾವಾಹಿಯನ್ನ ತೊರೆಯೋದಕ್ಕೆ ಶ್ವೇತಾ ಅವರು ಕೊಟ್ಟಿರುವ ಕಾರಣ ನೋಡೋದಾದ್ರೆ, ವೈಯಕ್ತಿಕ ಕಾರಣ ಹಾಗೂ ತಾಯಿಯ ಅನಾರೋಗ್ಯದಿಂದಾಗಿ Lakshmi Nivasa ಧಾರಾವಾಹಿಯಿಂದ ಬ್ರೇಕ್ ತೆಗೆದುಕೊಂಡಿದ್ದೇನೆ. ನನ್ನನ್ನ ಪ್ರೀತಿಯಿಂದ ಒಪ್ಪಿಕೊಂಡಿದ್ದಕ್ಕಾಗಿ ಕರ್ನಾಟಕದ ಜನತೆಗೆ ಧನ್ಯವಾದವನ್ನ ಅರ್ಪಿಸುತ್ತೇನೆ. ಧಾರಾವಾಹಿ ಸೆಟ್ನಲ್ಲಿ ಹಲವರನ್ನ ತುಂಬಾ ಮಿಸ್ ಮಾಡ್ಕೊಳ್ತೇನೆ. ಅದ್ಭುತ ಪ್ರೀತಿ ಕೊಡುವ ಕನ್ನಡಿಗರಿಗೆ ನನ್ನನ್ನ ರೀ ಎಂಟ್ರಿ ಮಾಡಿಸಿರುವುದಕ್ಕೆ ಜೀ ಕನ್ನಡ ವಾಹಿನಿಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಮತ್ತೆ ಸಿಗ್ತೇನೆ ಅಂತಾನೂ ಬರೆದಿದ್ದಾರೆ. ಇನ್ನು ಬಹಳ ವರ್ಷಗಳ ನಂತರ Lakshmi Nivasa ಧಾರಾವಾಹಿಯ ಮೂಲಕ ಶ್ವೇತಾ ಅವರು ಕನ್ನಡಕ್ಕೆ ವಾಪಸ್ಸಾಗಿದ್ರು. ಚೈತ್ರದ ಪ್ರೇಮಾಂಜಲಿ ಚಿತ್ರದ ಮೂಲಕ ಕನ್ನಡಿಗರಿಗೆ ಚಿರಪರಿಚಿತರಾಗಿದ್ದ ತಮಿಳಿನ ವಿನೋದಿನಿ ಕನ್ನಡದಲ್ಲಿ ಶ್ವೇತಾ ಅಂತಾನೆ ಪ್ರಖ್ಯಾತಿಯನ್ನು ಗಳಿಸ್ತಾರೆ. ಮೂಲ ತಮಿಳುನಾಡಿನವರಾಗಿದ್ರೂ ಕೂಡ ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರಿಂದ ಅಭೂತಪೂರ್ವ ಬೆಂಬಲವನ್ನ ಪಡೆದು ಪ್ರೀತಿಯನ್ನ ಗಳಿಸಿದ್ರು. ಗೆಜ್ಜೆನಾದ, ಲಕ್ಷ್ಮೀ ಮಹಾಲಕ್ಷ್ಮಿ, ಕರ್ಪೂರದ ಗೊಂಬೆ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದು, ಇವರ ಅಭಿನಯವನ್ನ ಕನ್ನಡಿಗರು ಹಾಡಿ ಕೊಂಡಾಡಿದ್ರು. ಇದೀಗ ಲಕ್ಷ್ಮೀ ನಿವಾಸದಿಂದ ಹೊರಬಂದಿದ್ದು, ಇವರ ಪಾತ್ರಕ್ಕೆ ಮತ್ತೆ ಯಾರನ್ನ ಆಯ್ಕೆ ಮಾಡ್ತಾರೆ ಅಥವಾ ಒಂದಷ್ಟು ದಿನಗಳ ಕಾಲ ಬ್ರೇಕ್ ತೆಗೆದುಕೊಂಡು ಮತ್ತೆ ಶ್ವೇತಾ ಅವರೇ ಈ ಪಾತ್ರಕ್ಕೆ ವಾಪಸ್ ಆಗ್ತಾರಾ ಅನ್ನೋ ಕುತೂಹಲ ಸೀರಿಯಲ್ ಅಭಿಮಾನಿಗಳಲ್ಲಿದೆ.